ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟಪತ್ನಿ ಚ ಮಹಿತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಇದೇ ವಿಶೇಷವಾಗಿ ಅಂತಂದರೆ ಕಾಲಾಷ್ಟಮಿ. ಈ ಕಾಲಾಷ್ಟಮಿಯ ದಿನ ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ಎಲ್ಲ ವಿಚಾರದಲ್ಲೂ ಕೂಡ ನಷ್ಟ ಆಗುವಂಥವ್ರು ನೀವು ಲೈಫಲ್ಲಿ ತುಂಬ ಸಕ್ಸಸ್ ಆಗ್ತೀರಾ, ಲೈಫಲ್ಲಿ ತುಂಬ ಮುಂದೆ ಬಂದ್ಬಿಡ್ತೀರಾ, ಗೊತ್ತಲ್ಲ? ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಅದೇನಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ Like ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೂ ಕೂಡ Like ಮಾಡಿ, Share ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ನೋಡಿ, ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಾನು ಏನು ಮಾಡಿದ್ರೂ ಸಕ್ಸಸ್ ಆಗಲ್ಲ, ಎಲ್ಲ ಅರ್ಧಂಬರ್ಧ, ಸಮಸ್ಯೆಗಳ ಮೇಲೆ ಸಮಸ್ಯೆ, ಹಿಂಸೆ, ದುಃಖ, ಬೇಜಾರು, ನನಗೆ ಯಾಕಲ್ಲಿ ಟೈಮೇ ಸರಿ ಇಲ್ಲ ಅಂತ. ಇಂಥವರೆಲ್ಲ ಏನು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಫಸ್ಟು ನೀವೇನು ಮಾಡಬೇಕು ಅಂತಂದರೆ ಪ್ರಾಬ್ಲಮ್ಗಳನ್ನು ಯಾವುದೇ ಕಾರಣಕ್ಕೂ ಕಷ್ಟ ಅಂತ ಅನ್ಕೋಬೇಡಿ, ಸಮಸ್ಯೆ ಅನ್ಕೊಳ್ಳಿ, ಹಿಂಸೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನೀವು ಹಿಂಸೆ ಅಂತ ಅನ್ಕೋತು ಅಂತಂದರೆ ಸಮಸ್ಯೆ ಡಬಲ್ ಆಗ್ತಾ ಬರುತ್ತೆ, ಗೊತ್ತಲ್ಲ? ಕೆಲವ್ರು ಏನು ಮಾಡೋದು, ಬಿಸ್ನೆಸ್ ಮಾಡ್ತಾಯಿದ್ರು, ಬಿಸ್ನೆಸ್ ಬೆಳಗ್ಗೆ ಹೋಗಿ ಸಂಜೆ ಬರ್ತಾಯಿದ್ರು, ಮಾಡಿದ್ರು ಮಾಡಿದ್ಮೇಲೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ರು, ಗೊತ್ತಲ್ಲ? ಬಟ್ ಏನು ಅಂತಂದರೆ ಅವ್ರು ಎಂಜಾಯೇ ಮಾಡಲಿಲ್ಲ. ಅವ್ರಿಗೆ ಜೀವನದಲ್ಲಿ ಎಲ್ಲ ತೊಗೊಂಡು ಆಮೇಲೆ ಈ ದುಡ್ಡು ಬರ್ತಾಯಿದೆ, ದುಡ್ಡು ಬರೋದನ್ನೇ ಬೋರ್ ಮಾಡಿಕೊಂಡು ತುಂಬ ನಂಬರ್ ಒನ್ಗೆ ತೊಗೊಂಡೋಗಿದ್ರು ಬಿಸ್ನೆಸ್ನ. ಬೇಜಾರು ಮಾಡಿಕೊಂಡು ಏನೋ ಅನ್ನೋದು ಲೈಫಲ್ಲಿ ಸತ್ವನೇ ಇಲ್ಲ ಅನ್ನೋದೇ ಈ ಇಲ್ಲದೆ ನೆಮ್ಮದಿನೇ ಇಲ್ಲ. ಏನು ಮಾಡೋದು, ಬರ್ತಾಯಿದೆ, ದುಡ್ಡು ಬರ್ತಾಯಿದೆ, ನೆಮ್ಮದಿ ಇಲ್ಲ, ಯಾಕೆ ಅಂತ ರೆಸಿಸ್ಟ್ ಮಾಡಿಬಿಟ್ರು. ಎಂಜಾಯ್ ಮಾಡೋಂಥ ಟೈಮಲ್ಲಿ ಎಂಜಾಯ್ ಮಾಡಲಿಲ್ಲ, ಒಳ್ಳೆ ಊಟ ಮಾಡೋಂಥ ಟೈಮಲ್ಲಿ ಒಳ್ಳೆ ಊಟ ಮಾಡಲಿಲ್ಲ. ಈಗ 55, 60, 55, 56 ವರ್ಷ, ನೆಮ್ಮದಿನೇ ಇಲ್ಲ. ಎಲ್ಲ ಇದೆ, ತಗೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಟಿದ್ರೆ ಒಡೆ, ನೆಮ್ಮದಿ ಇಲ್ಲ. ಏನು ಮಾಡೋದ್ರಿಗೆ ಲೈಫಲ್ಲಿ ಅವ್ರು ಹೇಳ್ತಾರೆ, ನನಗೆ ಮಜಾನೇ ಸಿಗ್ತಾಯಿಲ್ಲ ಗುರುಗಳೇ, ಖುಷಿನೇ ಸಿಗ್ತಾ ಇಲ್ಲ, ದುಡ್ಡಿದೆ, ಎಲ್ಲ ಇದೆ ಅಂತ. ಅದಕ್ಕೆ ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದನ್ನು ಮಾಡಬೇಕು, ಗೊತ್ತಲ್ಲ? ಅದಕ್ಕೆ ನೀವೇನು ಮಾಡಬೇಕು ಅಂತ ನೋಡಿ, ದೇಹನೂ ಅಷ್ಟೇ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡಬೇಕು, ಅದು ಬಿಟ್ಟರೆ ಅಂದರೆ ರೆಸ್ಟ್ ಮಾಡೋ ಟೈಮಲ್ಲಿ ರೆಸ್ಟ್ ಮಾಡಬೇಕು. ನೀವು ರೆಸ್ಟ್ ಮಾಡೋ ಟೈಮಲ್ಲೂ ನೀವು ಕೆಲಸ ಮಾಡ್ತು ಅಂತಂದರೆ ದೇಹ ಏನು ಮಾಡ್ತದೆ ಅಂತಂದರೆ ಜ್ವರ ಬರೆಸಿ ನಿಮ್ಗೆ ರೆಸ್ಟ್ ಕೊಡುತ್ತೆ. ಅದಕ್ಕೆ ಹೇಳ್ತಾರೆ ಡಾಕ್ಟ್ರು, ತುಂಬ ಸ್ಟ್ರೈನ್ ಆಗಿದೆ, ರೆಸ್ಟ್ ಮಾಡಿ, ಗೊತ್ತಲ್ಲ, ಸ್ಟ್ರೈನ್ ಆಗಿದೆ ರೆಸ್ಟ್ ಮಾಡಿ ಅಂತಾರೆ. ಹಾಗಾಗಿ ಎಲ್ಲ ವಿಚಾರದಲ್ಲೂ ಕೂಡ ನೀವು ಮುಟ್ಟಿದ್ದೆಲ್ಲ ಸಕ್ಸಸ್ ಆಗಬೇಕು ಅಂತಂದರೆ ಫಸ್ಟು ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಇರಬೇಕು, ಸ್ಯಾಟಿಸ್ಫಿಕೇಷನ್ ಅನ್ನಬೇಕು. 1,000 ರೂಪಾಯಿ ಬರಲಿ ಖುಷಿ ಇರಬೇಕು, 500 ರೂಪಾಯಿ. ಮತ್ತು ಮನೆಯವ್ರ ಜೊತೆ ನೀವು ಗಮನ ಕೊಡಿ, ಮಕ್ಕಳ ಜೊತೆ ಟೈಮ್ ಗಮನ ಕೊಡಿ, ಬಿಸ್ನೆಸ್ ಮಾಡಿ. 90% 10% ಆದರೂ ನೀವು ಕೊಡಬೇಕು. ನೀವೇನು ಮಾಡ್ತೀರಿ, 10% ಆ 10% ಕೂಡ ನೀವು ನಿಮ್ಮ ಸಂತೋಷಕ್ಕೆ ಟೈಮ್ ಕೊಡಲ್ಲ, ನಿಮ್ಮ ಖುಷಿಗೆ ಟೈಮ್ ಕೊಡಲ್ಲ, ನಿಮ್ಮ ನೆಮ್ಮದಿಗೆ ನೀವು ಟೈಮ್ ಕೊಡಲ್ಲ, ನಿಮ್ಮ ಮನೆಯವ್ರಿಗೆ ನೀವು ಟೈಮ್ ಕೊಡಲ್ಲ. ನಿಮಗೇನಾಗುತ್ತೆ ಒಂಥರ ವಿಚಾರದಲ್ಲಿ ಇದಾಗುತ್ತೆ. ಇದೇನಾಗುತ್ತು ಅಂತಂದರೆ ಮಜನೇ ಇಲ್ಲ ಅಂತ ಅಂದ್ಬಿಟ್ಟು ಅವರೊಂಥರ ಸೋಮಾರಿತನ ಆಗಿ ಏನು ಕೆಟ್ಟ ಅಭ್ಯಾಸ ಇಲ್ಲ. ಆಮೇಲೆ ಬರೋಂಥ ಕಸ್ಟಮರು ಮೊದಲೆಲ್ಲ ನಿಂತ್ಕೊಂಡು ಅವ್ರು ಏನೇ ಇದ್ದಿದ್ರು ಟಕ್ಕಂತ ಕೆಲಸ ಮಾಡಿಕೊಡುವಂಥವ್ರು ಎಲ್ಲ ಮಾಡಿ ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಮಾತಾಡಿಸಿ ಕಳಿಸೋರು. ಈಗ ಯಾರು ಮಾಡಿದ್ರೆ ಹಾಂ ಹೌದಾ ಬೇಕಾ ಹಾಂ ಅಂತ ಕೇರ್ಲೆಸ್ಸಾಗಿ ಮಾತಾಡೋರು. ಜನ ಖುಷಿಯಾಗಿ ಬಂದು ಮಾತಾಡಿಸ್ತಾರೆ, ಇವ್ರಿಗೆ ಮಾತಾಡೋಕ್ಕೆ ಇದಿಲ್ಲ, ಟೈಮ್ ಇಲ್ಲ. ಟೈಮ್ ಇಲ್ಲ ಅನ್ನೋದಕ್ಕಿಂತ ಏನೋ ಸರಿ ಆಯಿತು ತಲೆ ತಿನ್ಬೇಡಿ, ಇನ್ನೊಂದು ಸರಿ ಮಾತಾಡೋಣ ಬಿಡಿ, ಹಿಂಗೆಲ್ಲ ಮಾತಾಡೋಣ ಬರ್ತಾರೆ ಕಸ್ಟಮರ್, ಬೇಜಾರಾಗ್ಬಿಡ್ತಾರೆ. ಹಾಗಾಗಿ ಇದೇ ಥರ ಬರ್ತಾ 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 ತಿಂಗಳಿಗೆ 10 ಲಕ್ಷ ಪ್ರಾಫಿಟ್ ಮಾಡ್ತಾ ಇರೋಂಥವ್ರು ಬರ್ತಾ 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 5 ಲಕ್ಷ ಆಯಿತು. 5 ಲಕ್ಷದಲ್ಲಿ 3 ಲಕ್ಷ, 3 ಲಕ್ಷದಲ್ಲಿ 1 ಲಕ್ಷ ಆಯಿತು. ಆಮೇಲೆ ಮತ್ತೆ ತಲೆ ಕೆಟ್ಬಿಡ್ತೇವೆ ಇವ್ರಿಗೆ. ಮತ್ತೆ ನಾನು ಎಷ್ಟಾರು ಕಷ್ಟಪಡ್ತಾರೆ, ಆಯ್ತಾ ಇಲ್ಲ ಮೊದಲು ಥರ. ಏನು ಮಾಡಿದ್ರು ಆಗ್ತಾಯಿಲ್ಲ, ಏನು ಮಾಡಿದ್ರು ಆಗ್ತಾಯಿಲ್ಲ, ಏನು ಮಾಡೋಣ? ಅವಾಗ ನಮ್ಮ ಹತ್ರ ಬಂದರು, ಗುರುಗಳೇ ಈ ಥರ ಆಗ್ಬಿಡ್ತು, ಏನು ಮಾಡೋದು ಅಂತ. ನಾನು ಏನು ಮುಟ್ಟಿದ್ರು ನಾನು ಸಕ್ಸಸ್ ಆಗ್ತಾಯಿಲ್ಲ, ಮುಟ್ಟಿದ್ದೆಲ್ಲ ಮಣ್ಣಾಗ್ತಾಯಿದೆ ಗುರುಗಳೇ, ಮೊದಲು ನಾನು ಏನು ಮುಟ್ಟಿದ್ರು ಸಕ್ಸಸ್. ಅದಕ್ಕೆ ನೀವೇನು ಮಾಡಿ, ದೇಹ ಮನಸ್ಸಿಗೆ ಅಂತ ನೀವು ಸ್ವಲ್ಪ ಟೈಮ್ ಕೊಡಿ, 1 ಅವರ್ ಕೊಡಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂದರೆ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಮನೆ ಇಟ್ಟು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ, ಸಾಲ ಪಟ್ಟಂತ ತೀರೋಗ್ಬಿಡ್ತದೆ. 6 ತಿಂಗಳು ವರ್ಷದಲ್ಲಿ ಅದು ಎಂಥದ್ದೇ ಕೋಟಿ ಸಾಲ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡ್ತದೆ. ಗೊತ್ತಲ್ಲ? ಇಂಥ ಅದ್ಭುತವಾದಂಥ ಒಂದು ಯಂತ್ರ. ಈ ಯಂತ್ರವನ್ನು ನಿಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮೀ ದೇವಿನ ಮನೇಲಿ ನೆಲೆಸ್ತಾ ಹಾಗೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲಿಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ. ಅದ್ಭುತವಾದಂಥ ಒಂದು ಯಂತ್ರ ಇದು. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳೋದಕ್ಕಾಗೋಂಥದ್ದು. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಜೀವನದಲ್ಲಿ ಒಮ್ಮೆ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಳ್ಳಿ, ನಿಮ್ಮ ಎಲ್ಲ ಸಂಪೂರ್ಣವಾದಂಥ ಒಂದು ಸಮಸ್ಯೆಗಳು ಬಗೆಹರಿದು ಹೋಗ್ಬಿಡ್ತದೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಇದು ಯಂತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದು ಆಗ್ತಾ ಬರುತ್ತೆ. ಮತ್ತು ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಪ್ರತಿ ತಿಂಗಳು ವಿಶೇಷವಾದಂಥ ಒಂದು ಪುಣ್ಯಕ್ಷೇತ್ರ ದರ್ಶನ ಇರುತ್ತೆ. ನಾವು ಸ್ವತಃ ಒಂದು ಆಧ್ಯಾತ್ಮ ಪಯಣ ಅಂತ ಮಾಡ್ತಾಯಿದ್ವಿ. ಮುಂದಿನ ತಿಂಗಳು ಕೇರಳಕ್ಕೆ ಹೋಗ್ತಾಯಿದ್ದೀವಿ, ಅದೇ ಮುಂದಿನ ತಿಂಗಳು ಕಾಮಾಖ್ಯಗೆ ಹೋಗ್ತಾಯಿದ್ದೀವಿ, ಮತ್ತು ಪುರಿ ಜಗನ್ನಾಥ ಒಂದು ಯಾತ್ರೆಗೆ ಹೋಗ್ತಾಯಿದ್ದೀವಿ. ಆ ಒಂದು ಪುಣ್ಯಕ್ಷೇತ್ರದ ಒಂದು ದರ್ಶನವನ್ನು ಮಾಡ್ಕೊಳ್ಳಿ, ನಿಮ್ಮ ಜನ್ಮ ಪಾವನ ಆಗ್ಬಿಡ್ತದೆ.
ಗೊತ್ತಲ್ಲ, ಅತ್ಯಂತ ಕಡಿಮೆ ಖರ್ಚಿನಲ್ಲಿ, ಅದು ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವ್ಯವಸ್ಥೆ ಪ್ರತಿಯೊಂದು ನಮ್ಮದೇ ಇರುತ್ತೆ, ನಮ್ಮ ಒಂದು ಟ್ರಸ್ಟ್ ವತಿಯಿಂದ ಇರುತ್ತೆ. ಆ ಆಧ್ಯಾತ್ಮ ಪಯಣಕ್ಕೆ ನೀವೆಲ್ಲ ಭಾಗಿಯಾಗಿ ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕೊಟ್ಟಿರೋಂಥ ಒಂದು ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ. ನಿಮ್ಮದು ಎಲ್ಲ ರೀತಿಯಂಥ ಒಂದು ಸಂಪೂರ್ಣ ಜವಾಬ್ದಾರಿ ನಮ್ಮದು. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದಲ್ಲಿ ಸಂತೋಷವಾಗಿರೋದಕ್ಕೆ ಆಧ್ಯಾತ್ಮ ಪಯಣ, ಭಗವತ್ ಚಿಂತನೆ ಮತ್ತು ಭಗವಂತನ ಒಂದು ದರ್ಶನ, ಗೊತ್ತಲ್ಲ, ಇದು ವಿಶೇಷವಂಥ ಒಂದು ವಿಚಾರ. 2 ಅವರ್ ಕೊಡಿ. ನೀವೇನು ಮೂರೊತ್ತು ಟುಂಡಿ, ಅವರು ಬೆಳಗ್ಗೆ 4 ಗಂಟೆಗೆ ಹೋದರೆ 5 ಗಂಟೆಗೆ ತೆಗೆಯೋರಂತೆ. ಮತ್ತು ರಾತ್ರಿ 10:30 11 ಗಂಟೆಗೆ ಬಂದು ಮಲ್ಕೊಂಡು 12 ಗಂಟೆಗೆ ಊಟ ಗೀಟ ಎಲ್ಲ ಮಾಡ್ಕೊಂಡು 12 ಗಂಟೆಗೆ ಬಂದು ಮತ್ತು 1 2 3 ಮತ್ತೆ 4 ಗಂಟೆಗೆ ಎದ್ದು ಹೋಗೋರು. ಬರೀ 4 ಅವರು ಎಲ್ಲ ದುಡಿದ್ರು, ಎಲ್ಲ ಮಾಡ್ಬಿಟ್ಟು ಬಂತು. ಬಟ್ ಇವ್ರಿಗೆ ಅಂತ ಟೈಮ್ ಕೊಡಲಿಲ್ಲ. ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಬಂದ್ಬಿಟ್ಟು ಏನಂತಂದರೆ, ನೀವು ಒಂದು ಜಾಮೂನು ಕೊಟ್ಟರೆ ತಿಂತೀರ, 2 ಜಾಮೂನು ಕೊಟ್ಟರೆ ಇನ್ನೂ ಸೂಪರ್, 3 ಅಂದರೆ ಸಾಕಪ್ಪ ತೃಪ್ತಿ ಆಯಿತು, 4 ಕೊಟ್ಟರೆ ಅಯ್ಯೋ ಬೇಡಪ್ಪ ಅಂದರೆ, 5 ಕೊಟ್ಟರೆ ಅಯ್ಯೋ ಬೇಡವೇ ಬೇಡ ಅಂತೀರ, 6 ಹಂಗು ಹಿಂಗು ತಿನ್ಸಿದ್ರೆ ವಾಂತಿ ಮಾಡ್ಕೊಬಿಡ್ತೀರ. ಈ ರೀತಿ ದುಡ್ಡು ಏನಾಗೋಯ್ತು ಅವ್ರಿಗೆ ವಾಕರಕ್ಕೆ ಬರೋಂಗೆ ಇದಾಗೋಯ್ತು. ಅದು ಇನ್ನೂ ಇನ್ನೊಂತಂದರೆ ಆರೋಗ್ಯದ ಸಮಸ್ಯೆ ಆಯಿತು, ಮತ್ತು ಅಕ್ಕಪಕ್ಕದವರೆಲ್ಲ ದ್ವೇಷ ಮಾಡಿದ್ರು, ಶತ್ರುಬಾಧೆಗಳು ಜಾಸ್ತಿ ಆಯಿತು. ಅದಕ್ಕೆ ಡಾಕ್ಟ್ರ್ ಏನು ಮಾಡ್ತಾರೆ ಅಂತಂದರೆ, ಡಾಕ್ಟ್ರ್ ಏನು ಹೇಳ್ತಾರೆ ಅಂತಂದರೆ, ಒಬ್ಬ ಸೀನಿಯರ್ ಡಾಕ್ಟ್ರು ಜೂನಿಯರ್ ಡಾಕ್ಟ್ರಿಗೆ ಹೇಳ್ಕೊಡ್ತಾ ಇದ್ರಂತೆ, ಏನು ಹೆಂಗೆ ಟ್ರೀಟ್ ಮಾಡಿದೆ, ಎಷ್ಟೊಂದು ಜನ ಬಂದು ಗುಣ ಆಗ್ತಾರಲ್ಲ, ಹೆಂಗೆ ಗುರುಗಳವರು, ಹೆಂಗೆ ಗುರುಗಳೇ ನೀವು ಹೇಳಿ ಡಾಕ್ಟ್ರೇ ಅಂತ ಇವರು ಸೀನಿಯರ್ನ ಕೇಳಿದ್ರು. ಯಾರು ಜೂನಿಯರ್ ಡಾಕ್ಟ್ರ್ ಆಗ್ತಾನೆ, ನಾನು ಅಷ್ಟೊಂದು ಜನಕ್ಕೆ ಎಲ್ಲ ಮೆಡಿಸಿನ್, ನೀವು ಅದೇ ಮೆಡಿಸಿನ್ ಬರ್ಕೊಡ್ತೀರಾ, ನಿಮ್ಮ ಹತ್ರ ಗುಣ ಚೆನ್ನಾಗಾಗುತ್ತೆ, ನಮ್ಮ ಹತ್ರ ಗುಣ ಚೆನ್ನಾಗಲ್ಲ. ಅವಾಗ ಒಂದೇ ಒಂದು ಸಿಂಪಲಾಗಿ ಟೆಕ್ನಿಕ್ ಹೇಳ್ಕೊಟ್ರು ಅವರು. ಏನು ಅಂತ, ಏನಿಲ್ಲ, ಅವ್ರು ಬಂದು ನೀವು ತುಂಬ ಶ್ರಮ, ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಾ ಅಂತಂದರೆ, ಹ್ಞೂ ಅಂತಂದರೆ ಹಾರ್ಡ್ ವರ್ಕ್ ಕಡಿಮೆ ಮಾಡಿ ಅಂತ ಹೇಳಬೇಕು. ಯಾರು ತುಂಬ ಕೇಳಿ ಹುಷಾರು ತಪ್ಪು, ಹಾರ್ಡ್ ವರ್ಕು ಕಡಿಮೆ ಮಾಡ್ತಾರೆ, ಇಲ್ಲ ಹಾರ್ಡ್ ವರ್ಕ್ ಜಾಸ್ತಿ ಮಾಡಿ ಅಂತ ಹೇಳಬೇಕು. ಅವಾಗ ಸರಿ ಹೋಗ್ಬಿಡ್ತದೆ ಅಂತ. ಅಂದರೆ ಯಾರಿಗೆ ಏನು ಕಡಿಮೆ ಆಗಿದೆ ಅದನ್ನು ನೀವು ಹೇಳ್ತಾ ಇರಬೇಕು. ಇನ್ನು ತುಂಬ ದಪ್ಪಗಿರೋರು ಬರ್ತಾರೆ ಅಂದ್ಕೊಳ್ಳಿ, ಏನು ಮಾಡಬೇಕು, ಅತಿಯಾಗಿ ತಿಂತಾಯಿದ್ದೀರಾ, ಇಲ್ಲಿ ನೀವು ಊಟ ಕಡಿಮೆ ಹಾಕಬೇಕು, ಒಂದೊತ್ತು ಊಟ ಕಡಿಮೆ ಮಾಡಿಬಿಡಿ ಅಂತ ಹೇಳಬೇಕು. ತುಂಬ ಸಣ್ಣಕ್ಕಿರೋರು ಬರ್ತಾರಾ, ಅವ್ರಿಗೂ ಉಷ್ಕ್ ಪೇಷೆಂಟ್ ಬಂತಂದರೆ ಚೆನ್ನಾಗಿ ತಿನ್ನಬೇಕಪ್ಪ, ಊಟ ಮಾಡಬೇಕು ಅಂತ ಹೇಳಬೇಕು, ಆಯ್ತಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ತುಂಬ ಮೈಂಡ್ ಅಪ್ಸೆಟ್ ಆಗಿಬಿಟ್ಟಿರ್ತದೆ ಅನ್ಕೊಳ್ಳಿ. ಅವ್ನಿಗೆ ಏನು ಮಾಡಬೇಕು ಗೊತ್ತೇ ಆಗಲ್ಲ, ಕನ್ಫ್ಯೂಷನ್, ತುಂಬ ಟೆನ್ಷನ್ ಮಾಡ್ಕೋಬೇಡಿ ಅಂತ ಅನ್ಬೇಕು. ಆಮೇಲೆ ಇನ್ನೂ ಮೈಂಡ್ ತುಂಬ ಇಲ್ಲ ಡಾಕ್ಟ್ರೆ ನಾನು ತುಂಬ ಫ್ರೀಯಾಗಿರ್ತೀನಿ, ಆದರೂ ಕೂಡ ನಂಗೆ ಚಿಂತೆ, ನಾನು ಯಾವುದಕ್ಕೂ ಚಿಂತೆ ಮಾಡಲ್ಲ. ಇಲ್ಲ, ನೀವು ಜಾಸ್ತಿ ಜವಾಬ್ದಾರಿ ತೊಗೊಳ್ಳಿ, ಜಾಸ್ತಿ ನೀವು ಪ್ಲ್ಯಾನ್ಗಳು ಮಾಡಿ, ಹೊಸ ಹೊಸ ಬಿಸ್ನೆಸ್ ಮಾಡಿ, ನಿಮಗೆ ಸರಿ ಹೋಗುತ್ತೆ ಅಂತ ಹೇಳಬೇಕು ಅಂತಂದರು. ಅಂದರೆ ಅವ್ರು ಯಾವುದು ಮಾಡ್ತಾರೆ ಅದನ್ನು ಉಲ್ಟಾ ಹೇಳಬೇಕು, ಅವಾಗ ಸಕ್ಸಸ್ ಆಗ್ಬಿಡ್ತದೆ ಅಂತ. ಕಡಿಮೆ ತಿಂತಾ ಜಾಸ್ತಿ ಹೇಳಬೇಕು, ಜಾಸ್ತಿ ತಿಂದರೆ ಕಡಿಮೆ ಹೇಳಬೇಕು. ಶ್ರಮ ಕಡಿಮೆ ಪಡೋನು ಜಾಸ್ತಿ ಪಡುವಂತ ಹೇಳಬೇಕು, ಜಾಸ್ತಿ ಪಡ್ತಾದೆ ಅಂತ ಕಡಿಮೆ ಅನ್ಬೇಕು ಅಂತ. ನಾನು ಏನಂದೆ, ಅವೆಲ್ಲ ವಾಕಿಂಗ್ ಗೀಕಿಂಗ್ ಎಲ್ಲ ಡೈಲಿ 10 ಕಿಲೋಮೀಟ್ರು ಮತ್ತು 2 ಅವರು ಜಿಮ್ಮು ಗಿಮ್ಮು ಎಲ್ಲ ಮಾಡ್ತೀನಿ, ಕಡಿಮೆ ಮಾಡು ಅಂತ ಹೇಳ್ಬೇಕು ಅವ್ನ ಕಾಯಿಲೆ ಬಂತು ಅಂತಂದರೆ. ಇನ್ನು ವಾಕಿಂಗ್ ಗಿಕ್ಕಿಂಗ್ ಎಲ್ಲ ಹೋಗ್ತಾ, ಯಾವ ಟೈಮೇ ಇಲ್ಲ ಡಾಕ್ಟ್ರೇ, ಇಲ್ಲ ನೀವು ವಾಕಿಂಗ್ ಹೋಗಬೇಕು, ನೀನು 10 ಅವರು 10 ಕಿಲೋಮೀಟ್ರ್ ನಡಿಬೇಕು, ಮತ್ತು 2 ಅವರ್ ನೀನು ಎಕ್ಸಸೈಸ್ ಮಾಡಬೇಕು ಅಂತ ಹೇಳಬೇಕು. ಇಷ್ಟೇ ನಾನು ಹೇಳೋದು, ನೀನು ಬರ್ಕೊಡ್ತೀನಿ, ನಾನು ಬರ್ಕೊಡ್ತೀನಿ, ನೀನು ಬರ್ಕೊಡ್ತೀಯ, ಬಟ್ ನಾನು ಇದನ್ನು ಹೇಳ್ಬಿಟ್ಟು ಕಳಿಸ್ತೀನಿ, ಅವ್ರು ನಿನಗೆ ಅದು ಹೇಳದೆ ಕಳಿಸಲ್ಲ ಅಷ್ಟೇ ಇದಾಗೋದು ಅಂತ ಹೇಳ್ದಂತೆ. ಹಂಗೆ ಜೀವನದಲ್ಲಿ ಮುಟ್ಟಿದ್ದೆಲ್ಲ ಏನಕ್ಕೆ ಸಕ್ಸಸ್ ಆಗಲ್ಲ ಅಂತಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಮಾಡ್ಕೊಬಿಡ್ತೀರ. ಅದಕ್ಕೋಸ್ಕರ ಕಾಳಿಯನ್ನು ಆರಾಧನೆ ಮಾಡಿ. ಕಾಳಿಯನ್ನು ಆರಾಧನೆ ಮಾಡಿಬಿಟ್ಟು ನೀವೇನು ಮಾಡಿ ಅಂತಂದರೆ, ಯಾವಾಗಲೂ ನಾನೊಂದು ಅದ್ಭುತವಂತ ಒಂದು ಬೀಜ ಮಂತ್ರ ಹೇಳ್ಕೊಡ್ತಾ ಇರ್ತೇನೆ ನಾನು ಆನ್ಲೈನ್ ಕ್ಲಾಸಲ್ಲಿ. ಇದರಲ್ಲಿ ಆ ಬೀಜ ಮಂತ್ರವನ್ನು ಹೆಂಗಾದರೂ ಮಾಡಿ ಹೇಳ್ಬಿಡ್ತು ಅಂದರೆ ನೀವು ಏನು ಮುಟ್ಟಿದ್ರೂ ಚೆಂದ. ಕಾಳಿನ ನೀವೇನು ಮಾಡಿ ಅಂತಂದರೆ ಕಾಳಿನ ದರ್ಶನ ಮಾಡಬೇಕು. ಕಾಳಿ ಗುಡಿಗೆ ಹೋಗಿ, ಕಾಳಿ ಗುಡಿ ತುಂಬ ರೇರು, ಎಲ್ಲೂ ಸಿಗಲ್ಲ, ಬಟ್ ಕಾಳಿ ಗುಡಿಗೆ ಹೋಗಬೇಕು. ಕಾಳಿ ಗುಡಿಗೆ ಹೋಗ್ಬಿಟ್ಟು ನೀವೇನು ಮಾಡಬೇಕು ಅಂತ ನಾನು ಹೇಳ್ಕೊಡೋಂಥ ಬೀಜ ಮಂತ್ರ ಅದನ್ನು ಹೇಳಿ ಗೊತ್ತಲ್ಲ. ನೀವು ಈ ಕಡೆ ಬಂದಾಗ ನಾನು ಹೇಳ್ಕೊಡ್ತೀನಿ. ಆ ಬೀಜ ಮಂತ್ರ ಅಂತ ಹೇಳ್ಬಿಡ್ತು ಅಂತಂದರೆ ಪ್ರತಿ ಮಂಗಳವಾರ ಶುಕ್ರವಾರ, 3 ಮಂಗಳವಾರ 6 ಶುಕ್ರವಾರ ಹೋಗಿ ಈ ಒಂದು ಮಂತ್ರವನ್ನು ಹೇಳ್ಬಿಡ್ತು ಅಂತ ಒಂದೇ ಒಂದು ಬೀಜ ಮಂತ್ರ ಹೋಗಿ ಕೇಳಿ, ನಿಮ್ಮ ಏನು ಮಾಡಿದ್ರೆ ಸಕ್ಸಸ್ ಆಗುತ್ತೆ. ಆಗಿಲ್ಲ ಅಂತಂದರೆ ಕೇಳಿ, 200% 300% ಆಗುತ್ತೆ. ಮಾಡಿ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಮತ್ತು ಯಾರ್ಯಾರಿಗೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗಿಲ್ವೋ, ತುಂಬ ಚೆನ್ನಾಗಿ ಆಗಬೇಕು ಅಂದ್ಕೊಂಡಿದ್ದೀರೋ, ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ಓಂ ಐಶ್ವರ್ಯಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡ್ಕೊಳ್ಳಿ. ನಾನು ಸಂಕಲ್ಪನ ಮಾಡ್ತೀನಿ, ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಗೊತ್ತಲ್ಲ, ಇದು ವಿಶೇಷವಂತ ಒಂದು ತಂತ್ರದ ವಿಚಾರ. ಇನ್ನಷ್ಟು ವಿಚಾರ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ, ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ.
ಅಂತಲ್ಲ, ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳೋಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನ ವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.